ಗೆದ್ದ ನಂತರ ಭಾರತ ತಂಡದ ನಾಯಕ ಸೂರ್ಯಕುಮಾರ್ ಯಾದವ್ ಹೇಳಿದ್ದೇನು? ನಿನ್ನೆ ಯು ಎ ಇ ವಿರುದ್ಧ ಟೀಮ್ ಇಂಡಿಯಾ ತಂಡ ಜಯಭೇರಿನ ಸಾಧನೆ ಮಾಡಿದೆ. ದುಬೈನಲ್ಲಿ ದುಬೈ ತಂಡವನ್ನೇ ಧೂಳಿಪಟ ಮಾಡಿ ಬಿಸಾಕಿದೆ. ಮೊದಲು ಬೌಲಿಂಗ್ ಮಾಡಿದ್ದು ಟೀಮ್ ಇಂಡಿಯಾ ಕಡಿಮೆ ರನ್ಸ್ಗೆ ಆಲ್ಔಟ್ ಮಾಡ್ತಾರೆ. ಅದಕ್ಕೆ ಪ್ರಮುಖ ಕಾರಣ ಕುಲ್ದೀಪ್ ಯಾದವ್ ಹಾಗೂ ದುಬೆ. ಕುಲ್ದೀಪ್ ಚಮತ್ಕಾರದಿಂದ ಟೀಮ್ ಇಂಡಿಯಾ ತಂಡ ಆಲ್ಔಟ್ ಮಾಡುತ್ತೆ, ಬೇಗನೆ ಮ್ಯಾಚ್ನ ಮುಗಿಸಿ ಗೆಲ್ಲುತ್ತೆ. ಈ ಒಂದು ವಿಷಯದ ಬಗ್ಗೆ ಸೂರ್ಯಕುಮಾರ್ ಯಾದವ್ ಹೇಳಿದ್ದೇನಪ್ಪ ಅಂದರೆ, ಸೂರ್ಯ ಹೇಳಿದ್ದು ಸಿಂಪಲ್ ನೋಡಿ, ನಮ್ಮ ಟೀಮ್ ಇಂಡಿಯಾ ತಂಡ ಇವತ್ತು ಒಳ್ಳೆ ಪರ್ಫಾರ್ಮೆನ್ಸ್ ಕೊಟ್ಟಿದೆ. ಅದಕ್ಕೆ ಪ್ರಮುಖ ಕಾರಣ ನಮ್ಮ ಬೌಲಿಂಗು, ನಮ್ಮ ಬ್ಯಾಟಿಂಗು. ಬೌಲಿಂಗು ಮೊದಲು ಬೌಲಿಂಗ್ ಮಾಡ್ತಾರೆ, ಸೂಪರಾಗಿ ಆಡಿದ್ವಿ ನಾವು. ಕುಲ್ದೀಪ್ ಯಾದವ್, ದೂಬೆ ಎಲ್ಲರೂ ಕೂಡ ಚೆನ್ನಾಗಿ ಆಡಿದ್ರು, ಬೂಮ್ರಾ. ಟೀಮ್ ಇಂಡಿಯಾ ತಂಡ ಇವತ್ತು ಗೆದ್ದಿದೆ, ಅದಕ್ಕೆ ಕಾರಣ ನಮ್ಮ ತಂಡದ ಎಲ್ಲ ಆಟಗಾರರು. ನಮ್ಮ ತಂಡ ಬಲಿಷ್ಠ ತಂಡ, ಈ ಸಲ ಏಷ್ಯಾ ಕಪ್ ಗೆಲ್ಲೋದು ನಾವೇ ಅಂತ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಹಾಗೆಯೇ ಟೀಮ್ ಇಂಡಿಯಾ ತಂಡ ಮುಂಚೆ ಇದ್ದಿದ್ದು ಬೇರೆ, ಇವಾಗ ಇದ್ದಿದ್ದು ಬೇರೆ. Virat Kohli, Rohit Sharma last T twenty World Cup ಆಡಿದ್ರು. ಇವಾಗ ಅವರಿಬ್ಬರು ಲೆಜೆಂಡ್ಸ್ ನಮ್ಮ ತಂಡದಲ್ಲಿ ಇಲ್ಲ. ಆದರೆ ನಮ್ಮ ತಂಡ ಬಲಿಷ್ಠವಾಗಿದೆ. ನಾವೆಲ್ಲರೂ ಕೂಡ I P L ಆಡ್ತಾ ಇದ್ದೀವಿ, ನಾವು ಪ್ರೂವ್ ಮಾಡೇ ಮಾಡ್ತೀವಿ ಅಂತ ಹೇಳಿದ್ದಾರೆ. ಇದು ನಾಯಕ ಸೂರ್ಯಕುಮಾರ್ ಯಾದವ್ ಹೇಳಿದ್ದು.